Preview, preview, preview.
ಆ ಮನಸ್ಥಿತಿ ಹಿಂದೂಗಳಲ್ಲಿ ತುಂಬಿದಾಗ ಮಾತ್ರ ಇವತ್ತು ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ. ಯಾಕೆ ಈ ಮಾತನ್ನು ಹೇಳ್ತಿರೋದು ಅಂದ್ರೆ, ನನ್ನ ನೆಚ್ಚಿನ ಬಂಧುಗಳೇ, ಈ ಜಾತಿ ವ್ಯವಸ್ಥೆ ಮೂಲಕ ಹಿಂದೂಗಳು ಎಷ್ಟು ಒಡೆದೋಗಿದ್ದೀವಿ ಅಂದ್ರೆ, ಕಾಶ್ಮೀರದ ಘಟನೆಯನ್ನ ಸ್ವಲ್ಪ ಗಮನಿಸಿ ನೋಡಿ. ಬಹಳ ವರ್ಷಗಳಲ್ಲ, ಕೇವಲ 30 ವರ್ಷಗಳ ಹಿಂದೆ ಕಾಶ್ಮೀರದಲ್ಲಿದ್ದಂತ ಹಿಂದೂಗಳನ್ನ ಕಾಶ್ಮೀರದಿಂದ ಓಡಿಸಲಾಯಿತು. ಆದ್ರೆ ಕಾಶ್ಮೀರದಲ್ಲಿ ಬಹಳ ಜಾತಿ ಇರ್ಲಿಲ್ಲ, ಇದ್ದಿದ್ ನಾಲ್ಕೇ ಜಾತಿ ಹಿಂದೂಗಳು. ಬನಿಯಾ, ಬೊಮ್ಮನ್, ಜಾಟ್, ಮಹಾರ್ ಅನ್ನೋ ನಾಲ್ಕೇ ಜಾತಿ ಹಿಂದೂಗಳು. ಆದ್ರೆ ಈ ನಾಲ್ಕು ಜಾತಿ ಹಿಂದೂಗಳ ಮಧ್ಯದಲ್ಲಿ ಒಳ ಜಗಳಗಳು ಎಷ್ಟು ಬೆಳೆದು ನಿಂತಿದ್ವು ಅಂದ್ರೆ, ಬೊಮ್ಮನ್ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಬನಿಯಾಗಿಂತ ದೊಡ್ಡ ಜಾತಿ ನಂದು, ಬನಿಯಾ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಜಾಟ್ಗಿಂತ ದೊಡ್ಡ ಜಾತಿ ನಂದು, ಜಾಟ್ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಮಹಾರ್ಗಿಂತ ದೊಡ್ಡ ಜಾತಿ ನಂದು, ಮಹಾರ್ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಇವರೆಲ್ಲರಿಗಿಂತ ಹೆಚ್ಚು ಪ್ರಾಬಲ್ಯತೆ ಇರೋದು ನನ್ನ ಜಾತಿದು. ಈ ಕಾಶ್ಮೀರದಲ್ಲಿದ್ದಂತ ಈ ನಾಲ್ಕು ಜಾತಿ ಹಿಂದೂಗಳ ಮಧ್ಯದಲ್ಲಿದ್ದಂತ ಒಳ ಜಗಳಗಳ ಪರಿಣಾಮ ಇವತ್ತು ಕಾಶ್ಮೀರದಲ್ಲಿ ತನ್ನ ಜಾತಿ ಹೆಸರು ಹೇಳ್ಕೊಳ್ಳಿಕ್ಕೂ ಒಬ್ಬ ಒಬ್ಬ ಹಿಂದೂ ಉಳಿದಿಲ್ಲ. ಜಾತಿ ವ್ಯವಸ್ಥೆ, ಜಾತಿ ಜಾತಿ ಮಧ್ಯದಲ್ಲಿ ಒಡೆದಾಡ್ಕೊಂಡು ಹಿಂದೂಗಳು ಇವತ್ತು ಕಾಶ್ಮೀರದಲ್ಲಿ ಹಿಂದೂಗಳೇ ಇಲ್ಲ. ಈ ಪರಿಸ್ಥಿತಿ ಕರ್ನಾಟಕಕ್ಕೆ ಬರಬಾರ್ದಂದ್ರೆ ಈಗಾಗಲೇ ಹಿಂದೂಗಳು ಜಾಗೃತರಾಗಬೇಕಾಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನನ್ನ ನೆಚ್ಚಿನ ಬಂಧುಗಳೇ, ಇಷ್ಟು ವರ್ಷ ಹಿಂದೂಗಳ ವಿರುದ್ಧ ಏನೇ ಚಟುವಟಿಕೆಗಳು ನಡೆದ್ರು ನಾವು ಬೇರೆ ದೇಶದ ಕಡೆ ಕೈ ಮಾಡಿ ತೋರಿಸ್ತಾ ಇದ್ವಿ. ಪಾಕಿಸ್ತಾನದಲ್ಲಿರುವಂತ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ, ಬಾಂಗ್ಲಾದಲ್ಲಿರುವಂತ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದ್ವಿ, ಪಕ್ಕದಲ್ಲಿರುವಂತ ರಾಜ್ಯಗಳ ಕಡೆ ಕೈ ತೋರಿಸ್ತಾ ಇದ್ವಿ ನಾವು. ಕಾಶ್ಮೀರದಲ್ಲಿರುವಂತ ಹಿಂದೂಗಳ ಮೇಲೆ ದಬ್ಬಾಳಿಕೆ ಆಗಿತ್ತು, ಕೇರಳದಲ್ಲಿರುವಂತ ಹಿಂದೂಗಳಿಗೆ ಸಮಸ್ಯೆ ಆಗ್ತದೆ. ಇವತ್ತು ಆ ಸಮಸ್ಯೆ ಕರ್ನಾಟಕಕ್ಕೆ ಬಂದಿದೆಯಲ್ಲ. ಬಹಳ ಹಿಂದೆ ಬೇಡ, ಹುಬ್ಬಳ್ಳಿಯಲ್ಲಿ ದಂಗೆಗಳು ನಡೀತಾವೆ. ಹುಬ್ಬಳ್ಳಿ, ಡಿಜೆಹಳ್ಳಿ, ಕೆಜೆಹಳ್ಳಿ ಎಷ್ಟು ಘಟನೆಗಳು ಬೇಕು? ಹಿಂದೂಗಳು ಬಿಡಿ, ನಮ್ಮ ಆರಕ್ಷಕರಿಗೆ ರಕ್ಷಣೆ ಇಲ್ಲ. ನಮ್ಮ ಆರಕ್ಷಕರ ಮೇಲೆ ಕಲ್ಲು ತೂರಾಟ ಮಾಡಲಾಗತ್ತೆ. ಸೋ ಕಾಲ್ಡ್ ಅನಕ್ಷರಸ್ಥರು ಅಂತ ಮುಖವಾಡ ಹಾಕೊಂಡಿರೋರು ನಮ್ಮ ಆರಕ್ಷಕರ ಮೇಲೆ ಕಲ್ಲು ತೂರಾಟ ಆಗತ್ತೆ, ನಮ್ಮ ಆರಕ್ಷಕರ ಪೊಲೀಸ್ ಠಾಣೆಗೆ ಬೆಂಕಿ ಬೀಳುತ್ತೆ, ನಮ್ಮ ಆರಕ್ಷಕರ ಜೀಪ್ಗಳನ್ನು ಉರುಳಿಸಲಾಗತ್ತೆ. ಇಷ್ಟೆಲ್ಲ ಘಟನೆ ನಡೆದಿದೆಯಲ್ಲಿ ಕರ್ನಾಟಕದಲ್ಲಿ, ಪಕ್ಕದ ರಾಜ್ಯದಲ್ಲ, ಪಕ್ಕದ ದೇಶದಲ್ಲ. ನಮ್ಮ ರಾಜ್ಯದಲ್ಲಿ ಇಷ್ಟೆಲ್ಲ ಗಲಾಟೆಗಳು ನಡೀತಾ ಇದೆ, ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರೆ ಈಗಲಾದ್ರೂ ಹಿಂದೂಗಳು ಜಾಗೃತರಾಗೋದು ಬೇಡವಾ? ನೇಹ ಹಿರೇಮಠಕ್ಕನ ಹತ್ಯೆ ಆಗುತ್ತೆ. ನನ್ನ ನೆಚ್ಚಿನ ಬಂಧುಗಳ ಯೋಚನೆ ಮಾಡಿ, ಶ್ರದ್ಧಾ ಎಂಬ ಹೆಣ್ಣು ಮಗಳು 35 ತುಂಡುಗಳಾಗಿ ಫ್ರಿಜ್ ನಲ್ಲಿ ಸಿಗ್ತಾರೆ. ಇಂಥ ಎಷ್ಟು ಘಟನೆಗಳು ನಡೀತಾ ಇದೆ. ಈಗಲಾದ್ರೂ ನಮ್ಮ ಹೆಣ್ಣು ಮಕ್ಕಳು ಜಾಗೃತರಾಗಬೇಕಾಗಿದೆ. ನಮ್ಮ ಮಣ್ಣಲ್ಲಿ ನಮ್ಮ ಹಿಂದೂಗಳು ಜಾಗೃತರಾಗಬೇಕಾಗಿದೆ. ಏನಕ್ಕೆ ಜಾಗೃತರಾಗಬೇಕು, ಏನಕ್ಕೆ ಧರ್ಮಕ್ಕೋಸ್ಕರ ಹೋರಾಡಬೇಕು ಅಂದ್ರೆ, ದೇಶ ಧರ್ಮಕ್ಕೋಸ್ಕರ ಅಲ್ಲ, ಸ್ವಾರ್ಥಕ್ಕೋಸ್ಕರನಾದ್ರೂ ಧರ್ಮಕ್ಕೋಸ್ಕರ ಹೋರಾಡಬೇಕಾಗಿದೆ ಇವತ್ತಿನ ದಿನ. ಆದ್ರೆ ನಮ್ಮ ಹಿಂದೂಗಳಲ್ಲಿರುವಂತ ಭಾವನೆ ಅಂತದ್ ಗೊತ್ತೇ? ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು, ನನ್ನ ಮನೇಲಿ ನಾನು ಆರಾಮಾಗಿದ್ದೀನಿ, ನನ್ನ ಮನೇಲಿ ನನ್ನ ಮಕ್ಕಳು ಸುಖವಾಗಿದ್ರೆ ಸಾಕು, ನಮ್ಮ ಮೊಮ್ಮಕ್ಕಳಿಗೆ ಆಸ್ತಿ ಅಂತಸ್ತು ಮಾಡಿಕ್ಕಂದ್ರೆ ಸಾಕು, ಇಷ್ಟೇ ಹಿಂದೂಗಳ ಚಿಂತನೆ. ನೀವು ಹಿಂದೂಗಳ ಮುಂದೆ ನಿಂತ್ಕೊಂಡು ಕೇಳಿ ನೋಡಿ, ಧರ್ಮಕ್ಕೋಸ್ಕರ ನೀವೇನ್ ಕೊಡುಗೆ ಕೊಟ್ಟಿದ್ದೀರಾ, ದೇಶಕ್ಕೋಸ್ಕರ ನೀವೇನಾದ್ರೂ ಕೆಲಸ ಮಾಡಿದ್ದೀರಾ? ಹಿಂದೂಗಳು ಹೇಳ್ತಾರೆ ಮನಕೆ ಮವಾಲಿ, ವಿಶ್ವ ಹಿಂದೂ ಪರಿಷತ್ వాళ్ళు ఉన్నారు కదా, వాళ్ళు చేసుకుంటారులే. బజరంగ్ దళ్ వాళ్ళు ఉన్నారు కదా, వాళ్ళు చేసుకుంటారులే. మేమెందుకు చేయాలి? మేం చేస్తే మనకేమొస్తుంది? ಹಿಂದೂಗಳ ಮನಸ್ಥಿತಿನೇ ಇದು. ನಮಗೇನು ಬರುತ್ತೆ ಅದರಿಂದ? ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು? ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನೀವು ನೂರಾರು ಕೋಟಿ ಆಸ್ತಿ ಅಂತಸ್ತು ಮಾಡಿಕ್ಕಿ, ಸಾವಿರಾರು ಎಕರೆ ಆಸ್ತಿ ಅಂತಸ್ತು ಮಾಡಿಕ್ಕಿ, ಕಾಶ್ಮೀರದಲ್ಲಿದ್ದವ್ರೇನ್ ಬಡೂರ? 30 ವರ್ಷಗಳ ಹಿಂದೆ ಕಾಶ್ಮೀರದಲ್ಲಿದ್ದಂತ ಹಿಂದೂಗಳನ್ನ ಕಾಶ್ಮೀರದಿಂದ ಓಡಿಸಲಾಯಿತು. ಇವತ್ತಿಗೂ ಅದೇ ಕಾಶ್ಮೀರದಿಂದ ಓಡಿ ಬಂದಂತ ಹಿಂದೂಗಳು ನಮ್ಮದೇ ದೇಶದ ದೆಹಲಿಯಲ್ಲಿ ನಿರಾಶ್ರಿತರಾಗಿ ಓಡಾಡ್ತಿದ್ದಾರೆ. ಆ ಕಾಶ್ಮೀರಿ ಹಿಂದೂಗಳ ಹತ್ರ ಮಾತಾಡಿಸಿ ನೋಡಿ, ಒಂದಿಷ್ಟು ಫ್ರೀಲಾನ್ಸ್ ಜರ್ನಲಿಸ್ಟ್ಗಳು ಅವರ ಇಂಟರ್ವ್ಯೂ ತಗೊಂಡಿದ್ದಾರೆ. ಮಾತಾಡ್ತಾ ಕಾಶ್ಮೀರಿ ಹಿಂದೂಗಳು ಕಣ್ಣೀರಿಡ್ತಾ ಹೇಳ್ಕೊಂತಾರೆ, ಸ್ವಾಮಿ ಕಾಶ್ಮೀರದಲ್ಲಿ ಇರ್ಬೇಕಾದ್ರೆ ನಾವೇನ್ ಬಡವರಲ್ಲ, ಶ್ರೀಮಂತರು. ಊರುಗಳಲ್ಲಿ ಹಬ್ಬಗಳು ನಡೆದಾಗ ಇಡೀ ಊರಿಗೆ ಊಟ ಆಗ್ತಾ ಇದ್ದಂತವ್ರು ನಾವು. ನಮ್ಮ ತಾತ ಮುತ್ತಾತ ಮಾಡಿಟ್ಟಂತ ಆಸ್ತಿಯನ್ನ ಅನುಭವಿಸಿಕೊಂಡು ಬೆಳೆದವ್ರು ನಾವು. ಏನ್ ಆಸ್ತಿ ಮಾಡಿಕ್ಕಿದ್ರೇನು, ಕಾಶ್ಮೀರದಿಂದ ನಮ್ಮನ್ನ ಓಡಿಸಿದಾಗ ಆಸ್ತಿ ಅಂತಸ್ತನ್ನ ಕೈಯಲ್ಲಿ ಇಟ್ಕೊಂಡು ಬರ್ಲಿಕ್ಕಾಯ್ತಾ? ಇವತ್ತು ನಮ್ಮದೇ ದೇಶದಲ್ಲಿ ನಾವು ನಿರಾಶ್ರಿತರಾಗಿ ಓಡಾಡ್ತಿಲ್ವಾ ಅಂತ ಇದನ್ನ ಹಿಂದೂಗಳು ಅರ್ಥ ಮಾಡ್ಕೊಂಡ್ರೆ ಸಾಕು. ಏನ್ ಆಸ್ತಿ ಮಾಡಿಕ್ಕಿದ್ರೆ ಏನು? ಕಾಶ್ಮೀರದ ಹಿಂದೂಗಳು ನಮ್ಮದೇ ಕರ್ನಾಟಕದ ರಾಯಚೂರಿನಲ್ಲಿ ಬಾಂಗ್ಲಾ ಕ್ಯಾಂಪ್ಗಳಿದೆ. ಬಾಂಗ್ಲಾದಿಂದ ಓಡಿಸಿದಂತ ಹಿಂದೂಗಳು ಅವರೆಲ್ಲ ಓಡಿಸಲ್ಪಟ್ಟವರು. ಆ ಬಾಂಗ್ಲಾ ಕ್ಯಾಂಪ್ನಲ್ಲಿ ಇರುವಂತ ಹಿಂದೂಗಳ ಹತ್ರ ಮಾತಾಡಿಸಿದ್ರೆ ಅವ್ರು ಕಣ್ಣೀರಿಡ್ತಾ ಹೇಳ್ಕೊಂತಾರೆ, ನಮ್ಮ ಇಡೀ ಊರಿಗೆ ಊಟ ಆಗ್ತಾ ಇದ್ದಂತ ಮನೆತನ ನಮ್ದು, ನಮಗಿಲ್ಲಿಗೆ ಬಂದು ಒಂದೊತ್ತಿನ ಗಂಜಿಗೆ ವ್ಯವಸ್ಥೆ ಇಲ್ಲ, ನಮಗೆ ಒಂದೊತ್ತಿನ ಗಂಜಿ ಕೈ ಚಾಚ್ಕೊಂಡು ನಿಲ್ಬೇಕಾಗಿದೆ. ಏನಕ್ಕೆ? ಧರ್ಮ ರಕ್ಷಣೆ ನಿಲ್ಲಿಲ್ಲ, ಸ್ವಾರ್ಥತೆಯಲ್ಲಿ ಬದುಕಿದ್ವಿ. ಹಿಂದೂಗಳು ಎಲ್ಲಿವರೆಗೂ ಧರ್ಮ ರಕ್ಷಣೆ ಮಾಡ್ಕೊಂತೀರೋ ಅಲ್ಲಿವರೆಗೂ ನಮ್ಮ ರಕ್ಷಣೆ ಆಗತ್ತೆ. ನಮ್ಮ ಜಾತಿ ಪ್ರೇಮ ಎಷ್ಟೇ ದೊಡ್ಡದಿದ್ರು ನಮ್ಮ ಧರ್ಮ ಉಳಿದಾಗ ಮಾತ್ರ ನಮ್ಮ ಜಾತಿಗಳು ಉಳಿಲಿಕ್ಕೆ ಸಾಧ್ಯ. कंधों से बड़ी कोई छाती नहीं होती, धर्म से बड़ी कोई जाति नहीं होती। दिया ही ना रहा तो बाती का क्या करोगे, धर्म ही ना रहा तो जाति का क्या करोगे। ಸ್ಪಷ್ಟವಾಗಿ ಹೇಳಿಕೊಟ್ಟಿದ್ದಾರೆ ನಮ್ಮ ಹಿರಿಯರು. ದೀಪವೇ ಉಳಿಲಿಲ್ಲ ಅಂದ್ಮೇಲೆ ಬತ್ತಿಯನ್ನು ಇಟ್ಕೊಂಡು ಏನ್ ಮಾಡ್ತೀರಾ? ಧರ್ಮವೇ ಉಳಿಲಿಲ್ಲ ಅಂದ್ಮೇಲೆ ಜಾತಿಯನ್ನು ಇಟ್ಕೊಂಡು ಏನ್ ಮಾಡ್ತೀರಾ? ನಮ್ಮ ನಮ್ಮ ಜಾತಿಗಳು ಉಳಿಬೇಕು, ನಮ್ಮನ್ನ ನಮ್ಮ ಹೆಣ್ಮಕ್ಳ ರಕ್ಷಣೆ ಆಗಬೇಕು, ಬರುವಂತ ಮುಂದಿನ ಪೀಳಿಗೆ ತನ್ನ ತನ್ನ ಹಿಂದೂ ಅಂತ ಹೇಳ್ಕೊಂಡು ತಿರುಗಾಡ್ಬೇಕು, ನಮ್ಮನೆ ಹಿತ್ತಲಿರುವಂತ ಗೋಮಾತೆ ರಕ್ಷಣೆ ಆಗಬೇಕು, ನನ್ನ ಮನೆ ಮುಂದೆ ಇರುವಂತ ತುಳಸಿ ಕಟ್ಟೆ ರಕ್ಷಣೆ ಆಗಬೇಕಂದ್ರೆ ಇರೋದು ಒಂದೇ ಒಂದು ಮಾರ್ಗ, ಅದು ಧರ್ಮದ ರಕ್ಷಣೆ. ಇದಕ್ಕೋಸ್ಕರನಾದ್ರೂ ಧರ್ಮದ ರಕ್ಷಣೆಗೆ ಇಡೀ ಹಿಂದೂಗಳು ಒಗ್ಗಟ್ಟಾಗಬೇಕಾಗಿದೆ. ಧರ್ಮ ರಕ್ಷಣೆ ಮಾಡೋದಂದ್ರೆ ಏನು? ಇನ್ಯಾವ ಮತಪಂಥದ ವಿರುದ್ಧ ಕತ್ತಿ ಇಟ್ಕೊಂಡು ಓಡಾಡುವಂತ ಅವಶ್ಯಕತೆ ನಮಗಿಲ್ಲ. ಧರ್ಮ ರಕ್ಷಣೆ ಅಂದ್ರೆ ನಾವು ಜಾಗೃತರಾದ್ರೆ ಸಾಕಾಗಿದೆ. ನಮ್ಮ ಹೆಣ್ಮಕ್ಳನ್ನ ಜಾಗೃತಿಗೊಳಿಸೋಣ, ನಮ್ಮಲ್ಲಿರುವಂತ ಮಕ್ಕಳನ್ನ ಜಾಗೃತಿಗೊಳಿಸೋಣ, ನಮ್ಮ ಇಡೀ ಕುಟುಂಬವನ್ನ ಜಾಗೃತಿಗೊಳಿಸೋಣ. ಜಾಗೃತರಾಗಬೇಕಾಗಿದೆ ನನ್ನ ನೆಚ್ಚಿನ ಬಂಧುಗಳೇ. ಸ್ವಾಮೀಜಿಯವರು ಕೊನೆಯಲ್ಲಿ ಹೇಳಿದ್ರಲ್ಲ, ಉತ್ತಿಷ್ಠತಾ ಜಾಗೃತ ಪ್ರಾಪ್ಯ ವರಾನಿ ಬೋಧದ ಉಪನಿಷತ್ತುಗಳ ಮಾತು. ಜಾಗೃತರಾಗಿ, ಜಾಗೃತಿ ಎಷ್ಟರ ಮಟ್ಟಿಗಿರಬೇಕು ದೇಶದಲ್ಲಿ?
ರಾಮರ ಭಕ್ತಿ ನಮ್ಮಲ್ಲಿದೆ ಅಂತ ಹೇಳ್ಕೊಂಡು ತಿರ್ಗಾಡ್ತೀವಲ್ಲ ನಾವು, ಆದ್ರೆ ನಿಜವಾಗ್ಲೂ ಜಾಗೃತಿ ಎಷ್ಟರ ಮಟ್ಟಿಗೆ ಆಗಬೇಕಂದ್ರೆ, ಮುಂದೊಂದಿನ ಈ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮನೆ ಮುಂದೆ ನಿಂತ್ಕೊಂಡು, ನಮ್ಮ ಹಿಂದೂ ಮಕ್ಕಳ ಮುಂದೆ ನಿಂತು, ನೀವು ರಾಮರನ್ನ ಅಷ್ಟೆಲ್ಲ ಆರಾಧಿಸ್ತೀರಲ್ಲ, ನಿಜವಾಗ್ಲೂ ನಿನ್ನ ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಏನಿದೆ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ, ಅಯೋಧ್ಯೆನಲ್ಲಿ ರಾಮ ಮಂದಿರ ಕಟ್ಟಿದ್ರೆ ನಿಜವಾಗ್ಲೂ ರಾಮರು ಹುಟ್ಟಿದ್ರು, ನಿಜವಾಗ್ಲೂ ರಾಮರ ಅಸ್ತಿತ್ವಕ್ಕೆ ನಿನ್ನ ಹತ್ರ ಪುರಾವೆ ಏನಿದೆ ಅಂತ ಕೇಳಿದಾಗ, ದುರಾದೃಷ್ಟವಶಾತ್ ಇದು ಮುಂದೆ ಬರುವಂತ ಪ್ರಶ್ನೆ ಅಲ್ಲ, ಈಗಾಗಲೇ ಮೂಡಿರುವಂತ ಪ್ರಶ್ನೆ ನಮ್ಮ ದೇಶದಲ್ಲಿ. ರಾಮ ಮಂದಿರದ ವಿವಾದ ಕೋರ್ಟ್ನಲ್ಲಿ ನಡೀತಾ ಇರಬೇಕಾದ್ರೆ ರಾಮ ಮಂದಿರದ ಪರವಾಗಿ ಹೋರಾಟ ಮಾಡ್ತಾ ಇದ್ದಂತ ಕೆ ಪರಾಶರನ್ ಎಂಬ ವಕೀಲರಿಗೆ ರಾಮ ಮಂದಿರದ ವಿರುದ್ಧ ಹೋರಾಡ್ತಾ ಇದ್ದಂತ ಕಪಿಲ್ ಸಿಬಲ್ ಎಂಬ ವಕೀಲ ಪ್ರಶ್ನೆ ಮಾಡ್ತಾರೆ, ನಿಜವಾಗ್ಲೂ ನಿಮ್ಮ ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ ಅಂತ. ಈಗಾಗಲೇ ನಮ್ಮ ದೇಶದಲ್ಲಿ ಎದ್ದಿರುವಂತ ಮಾತು, ರಾಮರ ಕಾಲ್ಪನಿಕ, ರಾಮರ ಐತಿಹಾಸಿಕ ಪುರುಷ ಅಲ್ಲ, ರಾಮ ಅನ್ನೋ ವ್ಯಕ್ತಿತ್ವವೇ ದೇಶದ ಚಿತ್ರಣದಲ್ಲಿಲ್ಲ, ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ರಾಮರ ಅಸ್ತಿತ್ವಕ್ಕೆ ಪ್ರಶ್ನೆ ಚಿಹ್ನೆ ಹಾಕೋರು. ಇಂಥ ಬುದ್ಧಿಜೀವಿಗಳು ಮುಂದೆ ನಮ್ಮ ಮಕ್ಕಳ ಮುಂದೆ ನಿಂತು ಪ್ರಶ್ನೆ ಮಾಡಿದ್ರೆ ನಮ್ಮ ಮಕ್ಕಳ ಬಾಯಿಂದ ಬರಬೇಕಾಗಿರುವಂತ ಉತ್ತರ ಕೇವಲ ರಾಮರ ಅಲ್ಲ, ಇಡೀ ರಾಮರ ವಂಶವೃಕ್ಷದ ಅಸ್ತಿತ್ವ ಇತ್ತು ಅನ್ನೋದಕ್ಕೆ ನನ್ನ ಹತ್ರ ಪುರಾವೆ ಇದೆ. ನಮ್ಮ ಮಕ್ಕಳು ಹೇಳಬೇಕು, ಕೇವಲ ರಾಮರ ಅಲ್ಲ, ಇಡೀ ರಾಮರ ವಂಶವೃಕ್ಷವನ್ನ ಸಾಕ್ಷಿಯಾಗಿ ನಿಮಗೆ ಕೊಡಬಲ್ಲೆ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನಲಾರಣ್ಯ, ಅನಲಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೇಷಕ, ಪ್ರಶೇಷಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ನಮ್ಮ ಹಿಂದೂ ಮನೆಯ ಒಂದೊಂದು ಮಗು ತಯಾರಾದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ, ಮುಂದೊಂದು ದಿನ ಈ ಧರ್ಮವನ್ನು ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ಮಾಡ್ಬೇಕಾಗಿರೋ ಕೆಲಸ ಇದೆ ಜಾಗೃತಿ, ಮನೆ ಮನೆಯಿಂದ ಜಾಗೃತಿ. ರಾಮ ಮಂದಿರ ಕಟ್ಟಿದ ಕೂಡಲೇ ನಮ್ಮ ಹಿರಿಯರು ನಮ್ಗೆ ಕೊಟ್ಟಂತ ಸಂದೇಶ, ರಾಮ ಮಂದಿರದ ಇಡೀ ರಾಮ ಮಂದಿರದ ನಿರ್ಮಾಣದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಂತ ಗೋಪಾಲ್ಜಿ ಅವರು ನನ್ನನ್ನು ಕೂರಿಸ್ಕೊಂಡು ಕಾರ್ಯಾಲಯದಲ್ಲಿ ಮಾತಾಡ್ತಾ ಹೇಳಿದ್ರು, ಮಗಳೇ ಎಲ್ಲೆಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋಗ್ತೀಯ ಎಲ್ಲಾ ಕಡೆ ಹೇಳು, ರಾಮ ಮಂದಿರ ಕಟ್ಟಿದ್ವಿ ಅಂತ ಸುಮ್ನೆ ಕೂರೋದಲ್ಲ. ಮುಂದಿನ ಕೆಲಸ ಗೋಪಾಲ್ಜಿ ಅವ್ರು ಹೇಳಿದ್ರು, ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ, ಭಾರತದ ಮನೆ ಅಯೋಧ್ಯೆಯನ್ನಾಗಿಸುವಂತದ್ದು ನಮ್ಮ ಮುಂದಿನ ಸಂಕಲ್ಪ. ಮನೆ ಮನೆ ಅಯೋಧ್ಯೆ ಆಗ್ಲಿ, ಮನೆ ಮನೆಯಲ್ಲಿ ಹುಟ್ಟುವಂತ ಒಂದೊಂದು ಮಗು ರಾಮನಾಗ್ಲಿ, ಮನೇಲಿ ಹುಟ್ಟುವಂತ ಒಬ್ಬೊಬ್ಬ ಮಗಳು ಸೀತಾಮಾತೆ ಆಗ್ಲಿ, ಆ ಜಾಗೃತಿ ಬರಬೇಕಾಗಿದೆ ನನ್ನ ನೆಚ್ಚಿನ ಬಂಧುಗಳೇ. ಮತ್ತು ಒಂದಂತೂ ಸತ್ಯ, ಈಗಾಗಲೇ ರಾಮರಿಗೆ ಜಯ ಕೊಡಿಸಿದ್ದೀವಿ ನಾವು ದೇಶದಲ್ಲಿ. ಒಮ್ಮೆ ರಾಮರಿಗೆ ಜಯ ಆಗಿದೆ ಅಂದ್ರೆ ಅದು ಧರ್ಮಕ್ಕೆ ಜಯ ಆಗಿದೆ ಅಂತಲೇ ಅರ್ಥ. ಎಲ್ಲೆಲ್ಲಿ ರಾಮರಿಗೆ ಜಯ ಆಗುತ್ತೋ ಅಲ್ಲೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ. ನಾನು ಹೇಳ್ತಾರ ಮಾತಲ್ಲ, ನಮ್ಮ ಶಾಸ್ತ್ರಗಳು ಹೇಳುವಂತ ಮಾತು. ರಘುವೀರ ಗದ್ಯಂನಲ್ಲಿ ನಮ್ಮ ಪೂರ್ವಿಕರು ಬರೆದು ಹೇಳಿದ್ದಾರಲ್ಲ, ದಶವದನ ದಮಿತ ದೈವತ ಪರಿಷದಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಶದ ದಿಪತಿ ರಣಸ ಚರಣ ಚತುರ ದಶರಥ ಚರ ಮರಣ ವಿಮೋಚನ ಕೋಶಲ ಸುತ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕೌಮಾರ ಕೇಳಿ ಕೋಪಾಯಿತ ಕೌಶಿಕಾಧ್ವರ ರಣಾಧ್ವರ ಧುರ್ಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತಣ ದೋರ್ಲಳಿತ ದೋರ್ಲಳಿತ ತಣುತರ ವಿಶಿಕ ವಿತಾಡಣ ವಿಕಟಿತ ವಿಶರಾರು ಶರಾರು ತಾಟಕ ತಾಟಕೆ ಅಂತ ಬರೆದ್ರು. ಅಂದ್ರೆ ಯಾವಾಗ ಯಾವಾಗೆಲ್ಲ ಧರ್ಮಕ್ಕೆ ಸಂಕಟ ಬರುತ್ತೋ ಆಗೆಲ್ಲ ರಾಮರ ಅವತರಿಸಿ ಬಂದು ಧರ್ಮದ ರಕ್ಷಣೆಯನ್ನು ಮಾಡ್ತಾರೆ. ಎಲ್ಲೆಲ್ಲಿ ರಾಮರಿಗೆ ಜಯ ಆಗುತ್ತೋ ಅಲ್ಲೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ. ಇದು ಅಕ್ಷರಶಃ ಬರೆದಿಟ್ಟಿರುವಂತ ಮಾತು. ಇದನ್ನ ಯಾರ ಕೈಲಿಂದ ಬದಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರಲ್ಲ, ದಶಮುಖ ದಶವದನ ದಶಮುಖ ರಾವಣನ ಸಂಹಾರ ಮಾಡ್ಲಿಕ್ಕೆ ದಶರಥ ನಂದನನಾಗಿ ರಾಮ ಬಂದ್ರು. ಅಲ್ಲಿ ರಾವಣನ ಸಂಹಾರ ಆಯ್ತು, ರಾಮರಿಗೆ ಜಯ ಆಯ್ತು, ಅರ್ಥಾತ್ ಧರ್ಮಕ್ಕೆ ಜಯ ಆಯ್ತು. ವಿಶ್ವಾಮಿತ್ರರ ಯಜ್ಞಗೆ ರಾಕ್ಷಸರ ತೊಂದರೆಯನ್ನು ಉಂಟು ಮಾಡಿದಾಗ ಆ ರಾಕ್ಷಸರ ಸಂಹಾರವನ್ನ ರಾಮ ಮಾಡಿದ್ರು, ಅಲ್ಲಿ ರಾಮರಿಗೆ ಜಯ ಆಯ್ತು, ಅರ್ಥಾತ್ ಧರ್ಮಕ್ಕೆ ಜಯ ಆಯ್ತು. ತಾಟಕ ತಾಟಕಿ ಎಂಬ ರಾಕ್ಷಸಿ ಮತ್ತು ಆಕೆ ಮಕ್ಕಳ ಸಂಹಾರ ರಾಮ ಮಾಡಿದ್ರು, ಅಲ್ಲಿ ರಾಮರಿಗೆ ಜಯ ಆಯ್ತು, ಯಥಾಖಚಿತವಾಗಿ ಧರ್ಮಕ್ಕೆ ಜಯ ಆಯ್ತು. ರಾಮರಿಗೆ ಜಯ ಆದಲ್ಲೆಲ್ಲ ಧರ್ಮಕ್ಕೆ ಜಯ ಆಗಿದೆ. ಈಗಾಗಲೇ ದೇಶದಲ್ಲಿ ರಾಮರಿಗೆ ಜಯ ಬಂದಿದೆ ಅಂದ್ರೆ ಧರ್ಮಕ್ಕೆ ಜಯ ಬರಲಿದೆ.